ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ, ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ. ಪೃಥ್ವಿಯೊಳಗೆ ಪತಿವ್ರತೆ ಎನಿಸುವ ಸತಿ ಶಿರೋಮಣಿಗೆ, ಪೃಥ್ವಿಯೊಳಗೆ ಪತಿವ್ರತೆ ಎನಿಸುವ ಸತಿ ಶಿರೋಮಣಿಗೆ. ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ, ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ. ರಂಗು ಮಾಣಿಕ್ಯದಾರತಿ ಪಿಡಿದು ಅಂಗನೆಯರಿಂದು, ರಂಗು ಮಾಣಿಕ್ಯದಾರತಿ ಪಿಡಿದು ಅಂಗನೆಯರಿಂದು, ಮಂಗಳಾಂಗಿ ಸಾವಿತ್ರಿಗೆ ಜಯ ಮಂಗಳವೆಂದು, ಮಂಗಳಾಂಗಿ ಸಾವಿತ್ರಿಗೆ ಜಯ ಮಂಗಳವೆಂದು. ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ, ಪೃಥ್ವಿಯೊಳಗೆ ಪತಿವ್ರತೆ ಎನಿಸುವ ಸತಿ ಶಿರೋಮಣಿಗೆ. ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ. ದ್ಯುಮತ್ಸನೇನನ ಮಹಾರಾಜನ ಸೊಸೆಯಾದವಳಿಗೆ, ದ್ಯುಮತ್ಸೇನನ ಮಹಾರಾಜನ ಸೊಸೆಯಾದವಳಿಗೆ, ಯಮನ ಸೋಲಿಸಿ ಪತಿಯ ಪ್ರಾಣವನೆ ಪಡೆದವಳಿಗೆ, ಯಮನ ಸೋಲಿಸಿ ಪತಿಯ ಪ್ರಾಣವನೆ ಪಡೆದವಳಿಗೆ. ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ, ಪೃಥ್ವಿಯೊಳಗೆ ಪತಿವ್ರತೆ ಎನಿಸುವ ಸತಿ ಶಿರೋಮಣಿಗೆ. ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ. ಸನ್ನುತಾಂಗಿ ಸಾವಿತ್ರಿ ಸತ್ಯವಾನನಿಗೆ, ಸನ್ನುತಾಂಗಿ ಸಾವಿತ್ರಿ ಸತ್ಯವಾನನಿಗೆ. ಪ್ರಾಣೇಶನೊಡೆಯ ರಂಗನಾಥನ ಧ್ಯಾನಿಸುತ್ತಲಿ ಬೇಗ, ಪ್ರಾಣೇಶನೊಡೆಯ ರಂಗನಾಥನ ಧ್ಯಾನಿಸುತ್ತಲಿ ಬೇಗ. ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ, ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ. ಪೃಥ್ವಿಯೊಳಗೆ ಪತಿವ್ರತೆ ಎನಿಸುವ ಸತಿ ಶಿರೋಮಣಿಗೆ, ಪೃಥ್ವಿಯೊಳಗೆ ಪತಿವ್ರತೆ ಎನಿಸುವ ಸತಿ ಶಿರೋಮಣಿಗೆ. ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ, ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ, ಮುತ್ತಿನಾರತಿ ಎತ್ತಿ ಬೆಳಗುವೆ ಸತ್ಯವಾನನಿಗೆ.